ಸ್ನೇಹಿತರೆ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಿ ಅಂತೇಳಿ ಭಾವಿಸ್ತೇನೆ. ಎಲ್ಲ ನನ್ನ ಸ್ನೇಹಿತರಿಗೂ ನನ್ನ ಪ್ರೀತಿಯ ಸಲಾಮ್ಗಳು. ಸ್ನೇಹಿತರೆ, ಈಗ ತಾನೇ muharram ಮುಗೀತು. ಈಗ ಕವಡಿ ಪೀರ muharramನ ಆಚರಣೆಯಲ್ಲಿ ಇನ್ನಷ್ಟು ಜನ ಬ್ಯುಸಿ ಇದ್ದಾರೆ. ಆದರೂ ಕೂಡ ಒಂದಷ್ಟು ಮಾತುಕತೆಯನ್ನು ನಿಮ್ಮ ಜೊತೆಗೆ ಮಾತಾಡಬೇಕಾಗಿತ್ತು. ಕೆಲವೊಂದಿಷ್ಟು ಮಾತುಗಳನ್ನು ನಮ್ಮೆಲ್ಲ ಪರಂಪರೆಯ ಜನತೆಗೆ ಹೇಳಬೇಕಾಗಿತ್ತು. ಇತ್ತೀಚೆಗೆ ಮುಗಿದ muharramನ ವಿಡಿಯೋಗಳು ಸಾಮಾಜಿಕ ಜಾಲತಾಣದಲ್ಲಿ ಸಾವಿರಾರು ವಿಡಿಯೋಗಳು ಓಡಾಡ್ತಾ ಇದ್ದಾವೆ. ಫೇಸ್ಬುಕ್ ಆಗಿರ್ಬೋದು, ವಾಟ್ಸಪ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಸಾವಿರಾರು ವಿಡಿಯೋಗಳು ಇದ್ದಾವೆ. ಅವುಗಳನ್ನು ನೋಡಿ, ಯಾಕಂದ್ರೆ muharram ಪರಂಪರೆಯಲ್ಲಿ ಹೇಳಿಕೆಯ ವಿಡಿಯೋಗಳಾಗಿರಬಹುದು, ಭವಿಷ್ಯತ್ತನ್ನ ನುಡಿಯುವ ವಿಡಿಯೋಗಳಾಗಿರ್ಬೋದು, ಕಾರಣಿಕ ನುಡಿಯುವ ವಿಡಿಯೋಗಳಾಗಿರ್ಬೋದು, ಮತ್ತು muharramನ್ನ ಆಚರಣೆ ಮಾಡ್ತಕ್ಕಂತಹ ಹಲವು ವಿಡಿಯೋಗಳನ್ನು ಮಾಡಿ ಬಹಳಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿರ್ತಾರೆ. ಅವುಗಳನ್ನು ಇಟ್ಟುಕೊಂಡು ಬಹಳಷ್ಟು ಜನ ಟೀಕೆ ಮಾಡ್ತಾ ಇದ್ದಾರೆ. ಕೆಲವು ಬುದ್ಧಿಜೀವಿಗಳು ಇದು ಮೂಢನಂಬಿಕೆ ಅಂತಂದ್ರೆ, ಇನ್ನಷ್ಟು ಸ್ವಯಂ ಘೋಷಿತ ಪತ್ರಕರ್ತರು ಇದು ಇದನ್ನ ತಮ್ಮದೇ ನೀಚಾತಿ ನೀಚ ಕೊಳಕು ಮನಸ್ಸಿನ ಭಾಷೆಗಳಿಂದ ಟೀಕೆ ಮಾಡಿದವರು ಇದ್ದಾರೆ. ಇನ್ನು ಕೆಲವರು ಇದು ಹರಾಮ್ ಹರಾಮ್, ಇದು ಶಿರ್ಕ್ ಅಂತೇಳಿ ಬಾಯಿ ಬಡ್ಕೊಂಡವರು ಇದ್ದಾರೆ. ಹೀಗೆ ಹತ್ತು ಹಲವು ರೀತಿಯಲ್ಲಿ ಟೀಕೆಯನ್ನ ವ್ಯಕ್ತಪಡಿಸಿದ್ದಾರೆ. ಇವತ್ತಿನಿಂದನೂ ಕೂಡ ಈ ಪರಂಪರೆಗಳು ಜನಸಾಮಾನ್ಯರ, ಶ್ರಮಿಕ ವರ್ಗದ ಜನರ ಸಾಂಸ್ಕೃತಿಕ ಪರಂಪರೆಗಳು ಹುಟ್ಟಿದಾಗಿನಿಂದನೂ ಕೂಡ ಇಂತಹ ಟೀಕೆ ಟಿಪ್ಪಣಿಗಳನ್ನ ಎದುರಿಸಿಕೊಳ್ತಾನೆ ಬಂದಿದೆ ಮತ್ತು ಟೀಕೆ ಮಾಡೋರಿಗೂ ಕೂಡ ಅತ್ಯಂತ ಸ್ವತಂತ್ರವೂ ಕೊಟ್ಟಿದೆ. ಹಾಗಾಗಿ ಪ್ರೀತಿಯ ನಮ್ಮ ಅಲಾವಿ ಪರಂಪರೆಯ ಸೇವಾಶರಣರಾಗಿರ್ಬೋದು, ಕುದುರೆಕಾರರಾಗಿರ್ಬೋದು, ಇಂತಹ ಟೀಕೆಗಳಿಗೆ ಯಾವುದಕ್ಕೂ ಯಾವುದಕ್ಕೂ ಕೂಡ ನೀವು ಗೊಂದಲಕ್ಕೆ ಈಡಾಗಬೇಡ್ರಿ. ನೀವು ಇಂಥ ಟೀಕೆಗಳನ್ನು ಈಗಾಗಲೇ ಕಂಡಿರ್ತೀರಿ, ಈಗ ಸೋಷಿಯಲ್ ಮೀಡಿಯಾದಲ್ಲಿ ಕಾಣ್ತಾ ಇದ್ದೀರಷ್ಟೇ. ಯಾಕಂದರೆ ನಮ್ಮ ನಂಬಿಕೆ, ವಿಶ್ವಾಸ ಇವುಗಳೇನಿದಾವಲ್ಲ, ಅವು ಅವೇ ನಮಗೆ ಮುಖ್ಯ. ಯಾಕಂದ್ರೆ ಆನೆ ಹೋಗ್ತಾ ಇತ್ತಂತ ಶ್ವಾನಗಳು ಬೊಗಳ್ತಾ ಇದ್ವು ಅಂತ. ಯಾವತ್ತೂ ಕೂಡ ನಾವು ಆನೆ ನಡೆದಂತೆ ನಡೀತಾನೆ ಇರಬೇಕು. ಶ್ವಾನ ಅವು ಅವುಗಳ ಕೆಲಸವೇ ಬೊಗಳೋದು. ಅದಕ್ಕೆಲ್ಲ ನಾವು ತಲೆ ಬಿಸಿ ಮಾಡ್ಕೊಳ್ಬಾರ್ದು. ಯಾ ಒಂದು ನಾವು ಮನಸ್ಸಲ್ಲಿ ಇಟ್ಕೊ ಇಟ್ಕೊಳ್ಬೇಕಾಗಿರೋದು ಏನಪ್ಪ ಅಂತಂದ್ರೆ, ಸಮಾಜಕ್ಕೆ, ಮಾನವ ಕುಲಕ್ಕೆ ಕಂಟಕ ಆಗುವ ರೀತಿಯ ಆಚರಣೆಗಳನ್ನ ಮಾಡದೆ ಸಮಾನತೆಗೆ ಮಾರಕವಾಗ ವಾಗದಂತಹ ಆಚರಣೆಗಳನ್ನು ಮಾಡ್ತಾರೆ. ನಾವು ಯಾವತ್ತಿಗೂ ಕೂಡ ಸಮಾಜಕ್ಕೆ, ಮಾನವ ಜನಾಂಗಕ್ಕೆ ಮಾರಕವಾಗದ ರೀತಿಯಲ್ಲಿ ನಮ್ಮ ಆಚರಣೆಗಳನ್ನ ನಾವು ಮುಂದುವರಿಸ್ಕೊಂಡು ಹೋಗ್ಬೇಕು. ಜೊತೆಗೆ ಸಮಾನತೆ ತತ್ವವನ್ನು ನಾವು ಪಾಲಿಸ್ಕೊಂಡು ಹೋಗ್ಬೇಕು. ನಮ್ಮ ಪರಂಪರೆಯ ಬಹುಮುಖ್ಯವಾದ ತತ್ವ ಏನಪ್ಪ ಅಂದ್ರೆ ಧರ್ಮಾತೀತವಾಗಿ ಬದುಕುವುದು, ಧರ್ಮಾತೀತವಾಗಿ ನಮ್ಮ ಆಚರಣೆಗಳನ್ನ ಆಚರಣೆ ಮಾಡ್ಕೊಳ್ತಾ ಹೋಗೋದು. ಅದಕ್ಕಾಗಿ ಅದನ್ನ ಅರ್ಥ ಮಾಡಿಕೊಳ್ಳದೆ ಬಹಳಷ್ಟು ಜನ ಆ ಮುತ್ಯಗಳು, ಈ ಮುತ್ಯಗಳು, ಹಂಗ ಹಿಂಗ ಅದು ಇದು ಅಂತೇಳಿ ಟೀಕೆ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ನೀವು ತಲೆ ಬಿಸಿ ಮಾಡ್ಕೊಳ್ಬೇಡಿ. ಏಕೆಂದ್ರೆ ಈ ಟೀಕೆಗಳಿದಾವಲ್ಲ, ನಿಮ್ಮ ಹಳ್ಳಿ ಹಳ್ಳಿಗಳಲ್ಲಿ, ಗ್ರಾಮ ಗ್ರಾಮಗಳಲ್ಲಿ ಈ ಟೀಕೆ ಮಾಡ್ತಕ್ಕಂಥವ್ರು ಒಬ್ರು ಇಬ್ಬರು ಇರ್ತಾರೆ. ಈಗ ಹತ್ತು ಹಲವು ಕಡೆಗಳಿಂದ ನಮ್ಮ ನಿಮ್ಮ ಪರಂಪರೆಯ ವಿಡಿಯೋಗಳು ಹೋಗ್ತಾ ಇರೋದ್ರಿಂದ ಅದು ಸಹಜವಾಗಿ ಅವು ಬಾಯಿ ಬಡ್ಕೊಳ್ಳೋರು ಜಾಸ್ತಿ ಆಗ್ತಾರೆ. ಯಾಕಂದ್ರೆ ಅವ್ರಿಗೆ ಗೊತ್ತಿಲ್ಲ. ಏನು ಗೊತ್ತಿಲ್ಲ ಅಂತಂದ್ರೆ ಪರಂಪರೆಯ ಏನು ಕಾರಣಿಕೆಗಳಿದಾವೆ, ಭವಿಷ್ಯತ್ಗಳಿದಾವೆ, ಅವುಗಳನ್ನ ನಂಬಿ ಅವುಗಳ ಮೇಲೆ ರೈತ ಬೆಳೆ ಬೆಳೀತಾನೆ. ಯಾಕಂದ್ರೆ ಇಂತಹ ಮಳೆಗೆ ಇಂತಹ ಬೆಳೆಯನ್ನ ಬೆಳೆಯಿರಿ ಅಂತೇಳಿ ಕಾರಣಿಕೆಗಳನ್ನ, ಭವಿಷ್ಯವನ್ನ ಈ ದೇವರು ಹೇಳುವಂಥವ್ರು ಹೇಳ್ತಾರೆ. ಅದನ್ನ ಅದರ ಮೇಲೆ ವಿಶ್ವಾಸವನ್ನ ಇಟ್ಟ ರೈತರು ಅದರಂತೆ ಬೆಳೆಯನ್ನ ಬೆಳೀತಾರೆ. ಅದೇ ಬೆಳೆಯನ್ನ ತಿಂದು ತೇಗಿ ಶಕ್ತಿ ತುಂಬಿಕೊಂಡು ಆ ಅವ್ರೇನ್ ಮಾಡ್ತಾರೆ, ಟೀಕೆ ಟೀಕೆಗಳನ್ನ ಮಾಡ್ತಾ ಹೋಗ್ತಾರೆ. ಯಾಕಂದ್ರೆ ಅವರಿಗೆ ಇದರ ಬಗ್ಗೆ ಸ್ಪಷ್ಟತೆ ಇರುವುದಿಲ್ಲ, ಸ್ಪಷ್ಟತೆ ಇರಂಗಿಲ್ಲ. ಸ್ಪಷ್ಟತೆ ಇಲ್ಲದ ಅವುಗಳು, ಇದರ ಬಗ್ಗೆ ಜ್ಞಾನ ಇಲ್ಲದ ಅವುಗಳು ಜ್ಞಾ ಗ್ರಾಮೀಣ ಭಾಗದ ಜನ ಜನಸಾಮಾನ್ಯರ ಆಚರಣೆಗಳ ಬಗ್ಗೆ ತಿಳುವಳಿಕೆ ಇಲ್ಲದವರು. ಯಾಕಂದ್ರೆ ಈ ಶ್ರಮಿಕ ವರ್ಗದ ಜನ ಇರ್ತಾರಲ್ಲ, ಅವ್ರು ಯಾವ ಯಾವತ್ತೂ ಕೂಡ ಧರ್ಮಾತೀತವಾಗಿ ಬದುಕ್ತಕ್ಕಂಥ ಜನರಾಗಿರ್ತಾರ. ಯಾಕಂದ್ರೆ ಒಂದು ವರ್ಷದ muharram ಸಮಯದಲ್ಲಿ ವ್ಯಾಪಾರ ಇದೆ. ಅಲ್ಲಿ ಹೂ ಮಾರೋನು ಬದುಕ್ತಾನೆ, ಸಕ್ಕರೆ ಮಾರೋನು ಬದುಕ್ತಾನೆ, ರೈತ ಬದುಕ್ತಾನೆ, ಅಲ್ಲಿ ಕುರಿ ವ್ಯಾಪಾರಿ ಬದುಕ್ತಾನೆ. ಹೀಗೆ ಅಲ್ಲಿ ಬಹಳಷ್ಟು ವ್ಯಾಪಾರ ಆಗ್ತದ. ಇದರಿಂದ ದೇಶಕ್ಕೆ ಲಾಭ ಆಗ್ತದ, ದೇಶ ಮುನ್ನಡೆಸಲ್ಪಡ್ತದ.
ಅದೆಲ್ಲ ಇವರಿಗೆಲ್ಲ ಆಲೋಚನೆ ಮಾಡಲಿಕ್ಕೆ ಅವ್ರಿಗೆ ಸಮಯ ಇಲ್ಲ. ಬುದ್ಧಿಜೀವಿಗಳು ಅನ್ಸ್ಕೊಂಡವರು, ವಿಚಾರವಾದಿಗಳು ಅನ್ಸ್ಕೊಂಡವರು, ತಮಗೆ ತಿಳಿದದ್ದೇ ತಾವು ಮಾತಾಡ್ತಾವ. ಅವ್ರಿಗೆ ಗೊತ್ತಿಲ್ಲ, ಪುಸ್ತಕಗಳನ್ನ ತಿಂದು ಮಾತ್ರ ಅವ್ರು ಓದಿದ್ದಾರೆ ಇಲ್ಲ ಅಂತಲ್ಲ, ಅವ್ರಿಗೆ ಜ್ಞಾನ ಇದೆ ಇಲ್ಲ ಅಂತಲ್ಲ, ಆದರೆ ಅವ್ರಿಗೆ ಗೊತ್ತಿಲ್ಲ ಪುಸ್ತಕಗಳನ್ನು ತಿಂದು ಬದುಕಲಿಕ್ಕೆ ಆಗಲ್ಲ. ರೈತ ಬೆಳೆದ ಬೆಳೆ ಅನ್ನವನ್ನು ತಿಂದು ಬದುಕಲಿಕ್ಕೆ ಸಾಧ್ಯ ಇದೆ, ಪುಸ್ತಕಗಳನ್ನು ತಿಂದು ಬದುಕಲಿಕ್ಕೆ ಸಾಧ್ಯ ಇಲ್ಲ. ರೈತ ಬೆಳೆಯೋದು ದೇವರ ಮೇಲೆ ವಿಶ್ವಾಸವಿಟ್ಟು ದೇವರು ಹೇಳುವ ಮಳೆ ಬೆಳೆಯ ಬಗ್ಗೆ, ಇಂತಹ ಮಳೆ ಇಂತಹ ಬೆಳೆ ಈ ವರ್ಷ ಆಗ್ತದ ಅನ್ನುವ ದೃಢವಾದ ವಿಶ್ವಾಸದಿಂದ ರೈತ ಬೆಳೆಯನ್ನ ಬೆಳೀತಾನೆ. ವರ್ಷ ಪೂರ್ ವರ್ಷ ಪೂರ್ತಿ ಶ್ರಮ ವಹಿಸುವ ರೈತ, ರೈತಾಪಿ ವರ್ಗ, ಶ್ರಮಿಕ ವರ್ಗದ ಜನ ಸಮುದಾಯ ವರ್ಷಕ್ಕೊಂದು ಸಲ ಅವನಿಗೂ ಕೂಡ ಎಂಟರ್ಟೈನ್ಮೆಂಟ್ ಬೇಕಲ್ಲ, ದಣಿವು ದಣಿವು ಆರಿಸಿಕೊಳ್ಳಕ್ಕೆ ಒಂದು ಸಮಯ ಅಂತ ಬೇಕಲ್ಲ. ಅದಕ್ಕಾಗಿ ಈ ಗ್ರಾಮೀಣ ವರ್ಗದವರಾಗಿರ್ಲಿ, ಶ್ರಮಿಕ ವರ್ಗದವರಾಗಿರ್ಲಿ, ಜಾತ್ರೆ, ಉರುಸು, ಈ ಸಾಂಸ್ಕೃತಿಕ ಆಚರಣೆಗಳು ಅಂತೇಳಿ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಆ ಸಮಯದಲ್ಲಿ ಅವರವರ ಭಾವನೆಗಳ ತಕ್ಕ ಹಾಗೆ ಅವರವರ ಆಚರಣೆಗಳನ್ನ ಮಾಡ್ತಾರೆ. ಅದು ಹೇಗೆ ತಾನೇ ಅವ್ರಿಗೆ ಅರ್ಥ ಆಗ್ಲಿಕ್ಕೆ ಸಾಧ್ಯ? ಅದನ್ನ ಯಾವುದನ್ನೂ ಗಮನಿಸದೆ ಜನಸಾಮಾನ್ಯರ ಜನಧರ್ಮವನ್ನ, ಯಾಕಂದ್ರೆ ಸಾಂಸ್ಥಿಕ ಧರ್ಮಗಳಿಂದ ನಾವು ಬಹಳ ದೂರನೇ ಇರ್ತೇವೆ. ಇದು ಹರಾಮ್, ಇದು ಶಿರ್ಕ್, ಇದು ತಪ್ಪು, ಇದು ಮೂಢನಂಬಿಕೆ, ಅದು ನಮಗೆ ಬೇಕಾಗಿಲ್ಲ. ನಮಗೆ ನಮಗೆ ನಮ್ಮ ಕೋರಿಕೆಗಳನ್ನ, ಇಷ್ಟಾರ್ಥಗಳನ್ನ ಈಡೇರಿಸುವ ಒಂದು ಆಚರಣೆ, ಒಂದು ದೇವರು, ಒಂದು ನಂಬಿಕೆ, ಒಂದು ವಿಶ್ವಾಸ, ಅದು ಇಲ್ಲಿ ಮುಖ್ಯ ಆಗ್ತದ. ನಾವು ಸಾಂಸ್ಥಿಕ ಧರ್ಮಗಳಿಂದ ಯಾವತ್ತೂ ಕೂಡ ದೂರ ಇರ್ತಕ್ಕಂಥವ್ರು. ಎಸ್, ನಮಗೆ ಅದು ಬೇಕು, ಇದು ಬೇಕು, ಎಲ್ಲವೂ ಬೇಕು. ಜೊತೆಗೆ ನಮ್ಮ ಕಾಯಕ, ನಮ್ಮ ಕಾಯಕದೊಳಗೆ ನಾವಿರ್ತೇವೆ ಅನ್ನುವಂತಹ ಜನ ಸಮುದಾಯ ನಮ್ಮೆಲ್ಲರದು. ಅದು ಜಾತ್ರೆ ಆಗಿರಲಿ, ಉರುಸಾಗಿರ್ಲಿ, muharram ಆಗಿರ್ಲಿ, ಜನಸಾಮಾನ್ಯರ ಶ್ರಮಿಕರ ಆಚರಣೆಗಳು ಕೆಲವರ ಕಣ್ಣಿಗೆ ಕುಕ್ಕುವುದು ಸಹಜ.
ಅವರಿಗೆ ಮೂಢನಂಬಿಕೆಗಳಾಗಿ ಅವ್ರಿಗೆ ಕಂಡ್ರೆ, ನಮಗೆ ನಂಬಿಕೆಗಳಾಗಿ ನಮ್ಮ ಬೆಳೆಯನ್ನ ನಾವು ನಮಗೆ ಬೆಳೆಯನ್ನ ಬೆಳೆಯಲಿಕ್ಕೆ ಇನ್ನಷ್ಟು ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ನಂಬಿಕೆಗಳು, ಆಚರಣೆಗಳು, ಹೇಳಿಕೆಗಳು ನಮಗೆ ಮುಖ್ಯ ಇಲ್ಲಿ. ಇವುಗಳನ್ನು ಅರ್ಥ ಮಾಡಿಕೊಳ್ತಕ್ಕ ಮಾಡಿಕೊಳ್ಳದವರು ಏನ್ ಮಾಡ್ತಾರೆ ಅಂತಂದ್ರೆ ಟೀಕೆಗಳನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ. ಅವ್ರು ಹಾಗೆ, ಅವ್ರು ಯಾವತ್ತೂ ಹಾಗೆ ಬುದ್ಧಿಜೀವಿಗಳು ಅನ್ಸ್ಕೊಂಡವರು, ವಿಚಾರವಾದಿಗಳು ಅನ್ಸ್ಕೊಂಡವರು ಇದ್ದಾರೆ, ಇಲ್ಲ ಅಂತಲ್ಲ. ಪರಂಪ ನಮ್ಮ ಪರಂಪರೆಯಲ್ಲೂ ಕೂಡ ಸ್ವಲ್ಪ ಇದ್ದರೆ ಬಾಳ ಮಾಡುವವರು ಇದ್ದಾರೆ, ನೀಚಾತಿ ನೀಚ ಕೃತ್ಯಗಳಲ್ಲಿ ಪಾಲುಗೊಳ್ಳುವವರು ಇದ್ದಾರೆ. ಅದನ್ನ ಹೊರತುಪಡಿಸಿ ಅವ್ರು ನೋಡ್ಬೇಕಾಗತ್ತೆ. ನಮ್ಮ ಪರಂಪರೆಯ ಆಚರಣೆಗಳನ್ನ ಟೀಕೆ ಮಾಡ್ತಕ್ಕಂಥವ್ರಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ವೈಜ್ಞಾನಿಕ ಉಪಕರಣಗಳಿಂದಲೂ ಮಾನವ ಜನಾಂಗಕ್ಕೆ, ಮಾನವ ಕುಲಕ್ಕೆ ಅಪಾಯ ಉಂಟಾಗಿದೆ. ಎಷ್ಟೋ ಕಡೆ ವಾಹನಗಳಿಂದ ಅಪಘಾತಗಳಾಗಿದ್ದಾವೆ. ಹಾಗೆ ನಮ್ಮ ಪರಂಪರೆಯ ಕೆಲವು ಆಚರಣೆಗಳಿಂದ ಸಣ್ಣ ಪುಟ್ಟ ಅಪಘಾತಗಳು ಆಗಿರ್ಬೋದು, ಆಗಿದ್ದಾವೆ. ಆದರೆ ಅದಕ್ಕಾಗಿ ಆಚರಣೆಯೇ ತಪ್ಪು ಅನ್ನುವ ಮಾತಿದೆಯಲ್ಲ, ಅದು ನೀವೇ ಆಲೋಚನೆ ಮಾಡಿ ಮಾತಾಡ್ತಕ್ಕಂಥ ವಿಷಯ ಆಗಿದೆ. ಮನುಷ್ಯನಿಗೆ ಎಂಟರ್ಟೈನ್ಮೆಂಟ್ ಬೇಕಾಗುತ್ತೆ, ಅದು ಯಾವ ಮೂಲದಿಂದಲೂ ಆಗಿರ್ಬೋದು. ಕೆಲವರು ಪಬ್, ಪಾರ್ಟಿ, ಸಭೆ, ಸಮಾರಂಭ ಹೀಗೆ ನಾನಾ ರೀತಿಯ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾರೆ. ನಮ್ಮ ಗ್ರಾಮೀಣ ವರ್ಗ ವರ್ಗದ ಜನಸಾಮಾನ್ಯರು ಜಾತ್ರೆ, ಉರುಸು, muharram ಹೀಗೆ ನಾನಾ ರೀತಿಯ ಚಟುವಟಿಕೆಗಳಲ್ಲಿ ಭಾಗಿಯಾಗ್ತಾರೆ. muharramನ ಹಿನ್ನೆಲೆ ಬೇರೆ ಏನೇ ಇರಬಹುದು, ಅಲ್ಲಿ ತ್ಯಾಗ ಇದೆ, ಸತ್ಯಕ್ಕಾಗಿ ಹೋರಾಡಿ ಹುತಾತ್ಮರಾದಂಥವ್ರು ಇದ್ದಾರೆ, ಅವರನ್ನ ನಾವು ಶರಣರು ಅಂತ ಗೌರವಿಸ್ತೀವಿ, ಅವರನ್ನ ನಾವು ದೇವರು ಅಂತ ಗೌರವಿಸ್ತೀವಿ, ಅವರು ನಮಗೆ ವರ್ಷಕ್ಕೊಮ್ಮೆ ದರ್ಶನ ಕೊಡ್ತಾರೆ ಅಂತೇಳಿ ನಾವು ನಂಬ್ತೀವಿ. ಅದು ನಮ್ಮ ನಂಬಿಕೆ, ಅದು ನಮ್ಮ ನಂಬಿಕೆ. ನಮ್ಮ ನಂಬಿಕೆಗಳನ್ನ ಪ್ರಶ್ನೆ ಮಾಡ್ಲಿಕ್ಕೆ ಸಂವಿಧಾನದಲ್ಲಿ ನಿಮಗೆ ಅವಕಾಶ ಇಲ್ಲ.
ನಮ್ಮ ನಂಬಿಕೆ, ನಮ್ಮ ವಿಶ್ವಾಸ. ಸಿರ್ಕ್ ಅನ್ನೋರು ನಿಮ್ಮ ಜೊತೆಗೂ ಮಾತಾಡ್ಲಿಕ್ಕಿದೆ. ನೀವು ಬೇಕಾದ್ರೆ ಬಹಿರಂಗ ಸಭೆಯನ್ನ ಮಾಡಿದ್ರೆ ನಾವು ಮಾತಾಡ್ಲಿಕ್ಕೆ ಸಿದ್ಧರಿದ್ದೇವೆ. ನಮ್ಮ ಪರಂಪರೆಯಲ್ಲಿ ಧರ್ಮಾತೀತವಾಗಿ ಬದುಕ್ತಕ್ಕಂಥವ್ರು ನಾವು. ನಮಗೆ ಸಾಂಸ್ಥಿಕ ಧರ್ಮದ ಅವಶ್ಯಕತೆ ಇಲ್ಲ, ನಮಗೆ ಸಾಂಸ್ಥಿಕ ಧರ್ಮಗಳ ಅವಶ್ಯಕತೆ ಇಲ್ಲ. ನಾವು ನಮ್ಮ ಸಂಸ್ಕೃತಿಗಳ ಅವಶ್ಯಕತೆ ಇದೆ ನಮಗೆ. ನಮಗೆ ನಮ್ಮ ಸಂಸ್ಕೃತಿಗಳ ಅವಶ್ಯಕತೆ ಇದೆ. ನಮ್ಮ ಆಚರಣೆಗಳು ನಮ್ಮ ನಂಬಿಕೆಗಳಾಗಿದ್ದಾವೆ. ಇದನ್ನ ನೀವು ನಿಮಗೆ ಬಾಯಿ ಬಂದಂತೆ ಟೀಕೆ ಮಾಡುವವರಿಗೆ ಏನೂ ಹೇಳಲಿಕ್ಕಾಗಲ್ಲ. ನಿಮಗೆ ಸ್ವತಂತ್ರ ಇದೆ, ನೀವು ಟೀಕೆ ಮಾಡಬಹುದು. ಆದರೆ ನಾವೊಂದು ಸ್ಪಷ್ಟವಾಗಿ ಅರ್ಥ ಮಾಡ್ಕೊಳ್ತೇವೆ. ಏನಪ್ಪಾ ಅಂತಂದ್ರೆ ಮಾಡ್ಕೊಂತೇವೆ, ಆನೆ ಹೋಗುವಾಗ ಶ್ವಾನಗಳು ಬೊಗಳುತ್ತವೆ ಅನ್ನೋದು ನಮಗೆ ಗೊತ್ತಿದೆ. ಅದಕ್ಕಾಗಿ ನಿಮ್ಮ ಮೂಗಿನ ನೇರಕ್ಕೆ ನೀವು ಮಾತಾಡದೆ ಗ್ರಾಮೀಣ ಭಾಗದ ಜನರ ಭಾವನೆಗಳನ್ನ ನೀವು ಅರ್ಥ ಮಾಡಿಕೊಳ್ಳಬೇಕು, ಜನರ ನಂಬಿಕೆಗಳನ್ನ ನೀವು ಅರ್ಥ ಮಾಡಿಕೊಳ್ಳಬೇಕು. ವೈಜ್ಞಾನಿಕ ಉಪಕರಣಗಳಿಂದ ಅಪಘಾತಗಳು ಉಂಟು ಹೇಗೆ ಉಂಟಾಗ್ತಾವೋ ಹಾಗೆ ನಾವು ನಮ್ಮ ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಮಾಡುವಾಗಲೂ ಕೂಡ ಸಣ್ಣ ಪುಟ್ಟ ಅಪಘಾತಗಳು ಉಂಟಾಗುತ್ತಾವೆ, ಆಗ್ತಾವೆ, ಆಗ್ತಾನೆ ಇರ್ತವೆ. ಅದು ಸಹಜ. ಅದಕ್ಕಾಗಿ ಆಚರಣೆಗಳನ್ನ ಬಿಡ್ಲಿಕ್ಕಾಗಲ್ಲ. ನಾವು ನಮ್ಮ ಪರಂಪರೆಯ ಸೇವಾಶರಣರಾಗಿರ್ಲಿ, ನಮ್ಮ ಪರಂಪರೆಯ ಅನುಯಾಯಿಗಳಾಗಿರ್ಲಿ, ನಮ್ಮ ಅಲಾವಿ ಪರಂಪರೆಯ ಭಕ್ತ ಮಹಾಸಾಗರವಾಗಿರ್ಲಿ, ನಾನು ಹೇಳೋದಿಷ್ಟೇ, ನಾವು ಕೂಡ ಸಮಾಜಕ್ಕೆ, ಸಮಾನತೆಗೆ, ಮಾನವ ಜನಾಂಗಕ್ಕೆ ಮಾರಕ ಆಗುವ ಆಚರಣೆಗಳನ್ನ ಇಲ್ಲಿಗೆ ನಾವು ಮೊಟಕುಗೊಳಿಸಿ ಪೂರಕ ಸಮಾನತೆಗಾಗಿರ್ಲಿ, ಸಮಾಜಕ್ಕಾಗಿರ್ಲಿ, ನಮ್ಮೆಲ್ಲರಿಗೂ ಮಾನವ ಕುಲಕ್ಕೆ ಪೂರಕ ಆಗುವ ರೀತಿಯ ಆಚರಣೆಗಳನ್ನ ನಾವು ಮಾಡ್ಕೊಂಡು ಹೋಗ್ಬ ಹೋಗ್ಬೇಕಾಗತ್ತೆ. ಅದಕ್ಕಾಗಿ ನಮ್ಮಲ್ಲೂ ಕೂಡ ತಪ್ಪುಗಳಿದ್ದನ್ನ ನಾವು ತಪ್ಪುಗಳು ಕಂಡಾಗ ತಪ್ಪುಗಳು ಇದ್ದು ಇದ್ದದಿದ್ದ ತಪ್ಪುಗಳನ್ನ ನಾವು ಕೂಡ ತಿದ್ದಿ ತಿದ್ದಿಕೊಂಡು ನಡಿಬೇಕಾಗುತ್ತೆ. ನಮ್ಮಲ್ಲೂ ಕೂಡ ತಪ್ಪುಗಳಿದ್ದವುಗಳನ್ನ ತಿದ್ದುಕೊಂಡು ನಾವು ಕೂಡ ನಡಿಬೇಕಾಗುತ್ತೆ. ಅದಕ್ಕಾಗಿ ನಮ್ಮ ಪರಂಪರೆಯ ಸರ್ವ ಕುದುರೆಕಾರರಿಗೆ ತಿಳಿಸುವುದೇನಪ್ಪ ಅಂತಂದ್ರೆ, ಸಾಮಾಜಿಕ ಜಾಲತಾಣದಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಬರುವ ಟೀಕೆ ಟಿಪ್ಪಣಿಗಳನ್ನ ಯಾವುದೇ ಕಾರಣಕ್ಕೂ ಅವುಗಳನ್ನ ಕಿವಿಗೆ ಹಾಕಿಕೊಳ್ಳಬೇಡಿ. ಅವು ಸಹಜ, ಮುಂದೆನೂ ಕೂಡ ಬರ್ತಾನೆ ಇರ್ತವೆ.
ಬಾಯಿ ಬಡ್ಕೊಳ್ಳೋರು ಹೇಗಿದ್ರು ಬಾಯಿ ಬಡ್ಕೊಳ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳದೆ. ಮೊನ್ನೆ ತಾನೇ ಒಂದು ವಿಡಿಯೋ ನೋಡಿದೆ. ಆ ವಿಡಿಯೋದಲ್ಲಿ ಒಂದು ಮಗು ಒಂದು ಮಗು ಪುಟ್ಟ ಮಗು ತಲೆಗೆ ಒಂದು ಪೇಟವನ್ನು, ಹಸಿರು ಪೇಟವನ್ನು ಸುತ್ತಕೊಂಡು ಒಂದು ವಾದ್ಯವನ್ನು ನುಡಿಸ್ತಾ ಇದ್ದಾರೆ. ಅದು ಬಹುಶಃ ಹಲಿಗೆ ಆಗಿರಬೇಕು. ವಾದ್ಯವನ್ನು ನುಡಿಸ್ತಾ ಇದ್ದಾರೆ. ಆ ಹಲಗೆಯ ವಾದ್ಯಕ್ಕೆ ಮಗು ಈ ಹೆಜ್ಜೆಯನ್ನ ಹಾಕ್ತಾ ಇದೆ. ಹೆಜ್ಜೆ ಅಂತಂತಂದ್ರೆ ಆ ಇದು ನಮ್ಮ ಪರಂಪರೆ ಹೊರತಾಗಿ ಇರ್ತಕ್ಕಂಥ ಜನರಿಗೆ ಅದು ಒಂದು ಒಂದು ನೃತ್ಯ. ಆ ನೃತ್ಯ ಮಾಡ್ತಾ ಇದೆ. ಆ ನೃತ್ಯ ಮಾಡಿರ್ತಕ್ಕಂಥ ವಿಡಿಯೋವನ್ನ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದಾರೆ. ಆ ವಿಡಿಯೋವನ್ನ ಇಟ್ಕೊಂಡು ಒಬ್ಬ ಪತ್ರಕರ್ತ ಏನ್ ಮಾಡ್ತಾ ಇದ್ದಾನೆ ಅಂತಂದ್ರೆ ಟೀಕೆ ಮಾಡ್ತಾ ಇದ್ದಾನೆ. ನೋಡಿ, ಮಗು ಯಾರನ್ನ ಇನ್ಸ್ಪೈರ್ ತಗೊಂಡಿದೆ, ಯಾರನ್ನ ಇನ್ಸ್ಪೈರ್ ತಗೋ ಮಾರ್ಗ ಆದರ್ಶವಾಗಿ ತಗೊಂಡಿದೆ. ಹೌದಪ್ಪ, ನಾವು ಆದರ್ಶವಾಗಿ ಯಾರನ್ನ ತಗೊಂಡಿದ್ದೇವೆ ಅಂತಂದ್ರೆ ನಮ್ಮ ಹಿರೀಕರನ್ನ ಆದರ್ಶವಾಗಿ ತಗೊಂಡಿದ್ದೇವೆ. ನಮ್ಮ ಹಿರೀಕರನ್ನ ನಾವು ಆದರ್ಶವಾಗಿ ತಗೊಂಡಿದ್ದೇವೆ. ಅದಕ್ಕಾಗಿ ನಾವು ಧರ್ಮಾತೀತವಾಗಿ ಬದುಕ್ತಾ ಇದ್ದೇವೆ. ನಮ್ಮ ಸಾಂಸ್ಕೃತಿಕ ನಂಬಿಕೆಗಳು ನಮ್ಮ ಹೆಮ್ಮೆ. ನಾವು ಹಾಗೆ ಬದುಕ್ತೇವೆ. ನಮಗೆ ಧರ್ಮಗಳ ಅವಶ್ಯಕತೆ ಇಲ್ಲ. ನಮಗೆ ನಮ್ಮ ನಂಬಿಕೆಗಳೇ ಶ್ರೇಷ್ಠ. ನಮಗೆ ಸರ್ವರನ್ನ ಗೌರವಿಸುವ, ಪ್ರತಿಯೊಬ್ಬರನ್ನು ಗೌರವಿಸುವ ಮಾರ್ಗ ನಮಗೆ ಗೊತ್ತಿದೆ. ಹಾಗಾಗಿ ನಾವೆಲ್ಲರನ್ನೂ ಗೌರವಿಸುವ ರೀತಿಯಲ್ಲಿ ಬದುಕೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಪ್ರೀತಿಯ ನಮಸ್ಕಾರಗಳು.